ಕೇವಲ ಪ್ರದರ್ಶನಗಳನ್ನೇ ನಾವು ನೆಪವಾಗಿ ಇಟ್ಕೊಳ್ಳೋದು ಬೇಡ ಸ್ನೇಹಿತರೆ. ವೇದಿಕೆಯ ಮೇಲೆ Karnataka ಜಾನಪದದ ಅನೇಕ ವಿದ್ವಾಂಸರುಗಳನ್ನು ನಾವಿಲ್ಲಿ ಮುಖ್ಯ ಅತಿಥಿಗಳನ್ನಾಗಿ ಕರೆದಿದ್ದೇವೆ. ಅವರ ಅನುಭವಗಳನ್ನು ಹಾಗೂ ಅವರ ಕಿವಿಮಾತುಗಳನ್ನು, ಮಾರ್ಗದರ್ಶನಗಳನ್ನು ಕೂಡ ಕೇಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಭಾವಿಸ್ತಾ, ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ Karnataka ಕೃಷಿ ವಿಶ್ವವಿದ್ಯಾನಿಲಯದ ಗೌರವಾನ್ವಿತ ಕುಲಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ಸುರೇಶ್ ಸರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಎರಡು ಮಾತುಗಳನ್ನು ಆಡಲಿದ್ದಾರೆ.
ಮಹಾಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾದಂಥ ಪ್ರಣಾಮಗಳನ್ನು ಅರ್ಪಿಸುತ್ತಾ ಈ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರುವಂಥ ಹಾಗೂ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂಥ ಅತ್ಯುತ್ತಮ ಜನಪದ ವಿದ್ವಾಂಸರುಗಳಿಗೆ ಸಹ ನಾನು ನಮಿಸುತ್ತಾ ಈ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅತ್ಯುತ್ಸಾಹರಾಗಿ ಬಂದಿರುವಂಥ ಎಲ್ಲ ಜನಪದ ಕಲೆಯನ್ನು ಉಳಿಸ್ತಾ, ಬೆಳೆಸ್ತಾ, ಪೋಷಿಸ್ತಾ ಬಂದಿರುವಂಥ ಆಸಕ್ತ ಮಹಾಜನತೆ ಹಾಗೂ ಇದರಲ್ಲಿ ಕಾರ್ಯಕ್ರಮವನ್ನು ಕೊಡಲಿಕ್ಕೆ ಬಂದಿರುವಂಥ ಕಲಾವಿದರುಗಳೇ, ಈ ಕಾರ್ಯಕ್ರಮ ನನಗೆ ಸ್ವಲ್ಪ ಹೊಸದು, ವಿಭಿನ್ನವಾಗಿದೆ. ಆದರೆ ಮೊದಲನೇ ಆ ಪಟದ ಕುಣಿತ ನೋಡಿದ ತಕ್ಷಣ ಒಂಥರ ರೋಮಾಂಚನ ಆಗುತ್ತೆ. ಈ ವಯಸ್ಸಿನಲ್ಲಿ ಆ ಕಲೆಯ ಮಹತ್ವವನ್ನು ತಿಳ್ಕೊಂಡು ಕಲೆಗೆ ಎಲ್ಲೂ ಚ್ಯುತಿ ಬರದಂತೆ ಅಷ್ಟು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುವಂಥ ಆ ಹುಮ್ಮಸ್ಸು ದೇವ್ರು ಹೆಂಗೆ ಕೊಡ್ತಾನೆ ನನಗಂತೂ ಗೊತ್ತಿಲ್ಲ. ಅದು ಮೋಸ್ಟ್ಲಿ ಅವರು ಆ ಕಲೆ ಮೇಲೆ ಇಟ್ಟಿರುವಂಥ ಪ್ರೀತಿ, ಅಭಿಮಾನ ಅವರನ್ನು ಆ ರೀತಿ ನಡೆಸ್ಕೊಂಡು ಹೋಗ್ತಾ ಇರ್ಬೋದು. ಇವತ್ತಿನ ದಿನದ ಪ್ರಸ್ತುತ ಪರಿಸ್ಥಿತಿನಲ್ಲಿ ನಿಮಗೆಲ್ಲ ಗೊತ್ತಿದೆ, ಆಡಂಬರಕ್ಕೆ ಒಗ್ಗೋಗಿದ್ದೀವಿ. ಫಾದರ್ಸ್ ಡೇ, ವ್ಯಾಲೆಂಟೈನ್ಸ್ ಡೇ, ಈ ಥರ ಹಲವಾರು ದಿನಗಳನ್ನು ನಾವು ಈ ಪಾಶ್ಚಿಮಾತ್ಯ ರಾಷ್ಟ್ರಗಳನ್ನು ಅನುಕರಣೆ ಮಾಡ್ಕೊಂಡು ಹೊರಟ್ಬಿಟ್ಟಿದ್ದೀವಿ. ಆದರೆ ಇವತ್ತು ಅಂತಾರಾಷ್ಟ್ರೀಯ ಜಾನಪದ ದಿನಾಚರಣೆಯನ್ನು ಆಚರಿಸ್ತಾ ಇರುವಂಥ ಕಾಂತರಾಜ್ ಅವ್ರ ಬಗ್ಗೆ ಒಂದು ಮಾತು ಹೇಳಿದ್ರು ಅವಾಗಲೇ, ಭಾಳ ಸಂತೋಷ ಆಯಿತು. ಈ ಕಲೆಯನ್ನು ಉಳಿಸ್ಲಿಕ್ಕೋಸ್ಕರ ಹೋರಾಟ ಮಾಡ್ತಾ ಇರುವಂಥ ಮತ್ತು ಈ ಕಲೆಯನ್ನು ಹೆಚ್ಚು ಹೆಚ್ಚು ಪ್ರಚುರಪಡಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಒಂದು janapada siri ಕನ್ನಡ ವಾಹಿನಿಯನ್ನೇ ಪ್ರಾರಂಭ ಮಾಡಿ ಮೂಲೆ ಮೂಲೆಗಳಲ್ಲಿ ಇರುವಂಥ ಈ ಜನಪದಗಳನ್ನು ಹೆಕ್ಕಿ ತೆಗೆದು ಅದನ್ನು ನಮ್ಮ ಮುಂದೆ ಪ್ರಚುರಪಡಿಸ್ತಾ ಇರುವಂಥ ಕಾರ್ಯ ನಿಜವಾಗಿಯೂ ಅಭಿನಂದನೀಯ. ನನ್ನ ಪರವಾಗಿ ಅವರಿಗೆ ಒಂದು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಹ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಾಕೆಂದರೆ ಈ ಕಲೆ ಅನ್ನೋದು ಯಾರ ಸೊತ್ತಲ್ಲ, janapada ಜನಗಳ ಹಾಡು ಭಾಷೆಯಿಂದ ಬಂದಿರೋದು, ಜನಗಳ ಬಾಯಿಂದ ಬಾಯಿಗೆ ಅದು ವರ್ಗಾವಣೆ ಆಗ್ತಾ ಬಂದಿರೋದು. ಯಾರು ಹುಟ್ಟಾಕಿದ್ರು ಯಾರಿಗೂ ಗೊತ್ತಿಲ್ಲ, ಎಲ್ಲಿಂದ ಪ್ರಾರಂಭ ಆಯಿತು ಗೊತ್ತಿಲ್ಲ, ಆದರೆ ಅದಕ್ಕೆ ಅಂತ್ಯ ಇಲ್ಲ ಅನ್ನೋದಂತೂ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಇವರು ಇವತ್ತಿನ ದಿನ ಈ ಜನಪದದಲ್ಲಿ ನನಗೆ ಯಾವಾಗಲೂ ಒಂದು ಖುಷಿಯಾಗೋದೇನಪ್ಪ ಅಂದರೆ, ಕೃಷಿ ವಿಶ್ವವಿದ್ಯಾನಿಲಯಕ್ಕೂ ಜನಪದಕ್ಕೂ ಒಂದು ಸಂಬಂಧ ಇದೆ, ಭಾವನಾತ್ಮಕ ಸಂಬಂಧ ಇದೆ. ನಮ್ಮ ಕೃಷಿ ಯಾವುದೇ ಒಂದು ಕಾರ್ಯವನ್ನು ನಾವು ಪ್ರಾರಂಭ ಮಾಡಬೇಕಾದ್ರೆ ನಮ್ಮಲ್ಲಿರುವಂಥ ಒಕ್ಕಲ್ತನ ಮಾಡುವಂಥ ಹೆಣ್ಮಕ್ಳಿರ್ಬೋದು ಅಥವಾ ಗಂಡು ಮಕ್ಳುಗಳಿರ್ಬೋದು, ಪ್ರತಿಯೊಂದು ಸಂದರ್ಭಕ್ಕೆ ಒಂದು ಹಾಡನ್ನು ಕಟ್ಟಿ ಆಡ್ತಾರೆ ಅವರು. ಇವತ್ತು ನಾಟಿ ಮಾಡ್ತಾಯಿದ್ದೀನಿ, ಒಕ್ಕಣೆ ಮಾಡ್ತಾಯಿದ್ದೀನಿ, ಬಿತ್ತನೆ ಮಾಡ್ತಾಯಿದ್ದೀನಿ, ಪ್ರತಿಯೊಂದಕ್ಕೂ ಒಂದು ಹಾಡನ್ನು ಅವ್ರದ್ದೇ ಆದಂಥ ಒಂದು ಕಲೆಯನ್ನು ಬಿಂಬಿಸ್ಕೊಂಡು ಅದರಲ್ಲಿ ಆಡುವಂಥ ಪ್ರಯತ್ನ ಮಾಡ್ತಾರೆ. ನಾನು ಈ ಕೃಷಿಗೆ ಮೊನ್ನೆ ಬೋರ್ಲಿಂಗಯ್ಯ ಅವ್ರ ಹತ್ರಲ್ಲೂ ಮಾತಾಡ್ತಾ ಹೇಳ್ತಾ ಇದ್ದೆ, ಕೃಷಿಯಲ್ಲಿರುವಂಥ ಜನಪದಗಳ ಸಾಹಿತ್ಯವನ್ನು ನಾವು ಎಲ್ಲೋ ಒಂದು ಕಡೆ ಸಂಗ್ರಹಣೆ ಮಾಡಬೇಕು. ಆ ಸಂಗ್ರಹಣೆ ಮಾಡಿದಂಥ ಜನಪದವನ್ನು ಕೃಷಿ ವಿಶ್ವವಿದ್ಯಾನಿಲಯ ಸಹ ಅದನ್ನು ಪ್ರಕಟಣೆಯಾಗಿ ಹೊರತಂದು ಅದನ್ನು ಹೆಚ್ಚು ಹೆಚ್ಚು ಜನಗಳಿಗೆ ತಲುಪಿಸುವಂಥ ಕಾರ್ಯವನ್ನು, ನಂದು ಸಂಶೋಧನೆ ಇರ್ಬೋದು ಅಥವಾ ನಂದು ಟೀಚಿಂಗ್ ಜಾಬ್ ಇರ್ಬೋದು, ಆದರೆ ಕೃಷಿಯನ್ನು ಸಂಪದ್ಭರಿತವಾಗಿ ಮಾಡಿರೋದು ಈ janapada ಕಲೆ ಅಂದರೆ ಏನು ಅತಿಶಯೋಕ್ತಿ ಅಲ್ಲ. ಅದನ್ನು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಒಂದು ಭಾಗವಾಗಿ ತೆಗೆದುಕೊಂಡು ಅದನ್ನು ನಾನು ಸಹ ಈ ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಮುಂದೆ ತರುವಂಥ ಕಾರ್ಯವನ್ನು ಮಾಡಬೇಕು ಅನ್ನೋದು ಅಭಿಲಾಷೆ. ಇದ್ರ ಜೊತೆಗೆ janapada ಅಂತ ನಾನು ನೇರವಾಗಿ ಮಾಡದೇ ಇದ್ದರೂ ಈಗ ನಿಮಗೆ ಗೊತ್ತಿದೆ, ನಗರ ಪ್ರದೇಶಗಳಲ್ಲಿ ಈ janapada ಸಾಹಿತ್ಯಕ್ಕೆ ಹೆಚ್ಚು ಆಸಕ್ತಿ ಇಲ್ಲ. ಈಗ ಯಾವುದೇ ಟಿವಿಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ರಿಯಾಲಿಟಿ ಶೋಗಳು ಬರುತ್ತೆ, ಬೇರೆ ಬೇರೆ ಥರದಾದಂಥ ಶೋಗಳು ಬರುತ್ತೆ. ಆದರೆ ಈ janapada ಕಲೆಗೆ ಒಂದು ಶೋ ಮಾಡುವಂಥ ಚಾನಲ್ನ ಯಾರೂ ಇನ್ನೂ ಧೈರ್ಯ ಮಾಡಿಲ್ವೇನೋ ಅಂತ ನನಗನ್ನಿಸ್ತಾ ಇದೆ. ನಮ್ಮಲ್ಲಿ ಅಷ್ಟೊಂದು ವಿದ್ವಾಂಸರಿದ್ದಾಗ ಅವ್ರನ್ನ ಬಳಸ್ಕೊಂಡು ಒಂದು ರಿಯಾಲಿಟಿ ಶೋನಲ್ಲಿ ಬೆಳಿಗ್ಗೆ ಆಗೋದ್ರೊಳಗೆ ಒಬ್ಬ ದೊಡ್ಡ ಗಾಯಕನಾಗಿ ಪರಿವರ್ತನೆ ಆಗಿ ಹೋಗ್ತಾ ಇದ್ದಾನೆ. ನಮ್ಮಲ್ಲಿ ಅವಕಾಶ ಸಿಕ್ಕಿಲ್ಲ. ಆ ಅವಕಾಶ ವಂಚಿತರಾಗಿರುವಂಥ ಈ ಕಲೆಗಾರರನ್ನು ನಾವು ಗುರುತಿಸಿ ಅವರನ್ನು ಪ್ರೋತ್ಸಾಹಿಸುವಂಥ ಕೆಲಸಗಳನ್ನು ಈ ಸಾಮಾಜಿಕ ವಾಹಿನಿಗಳು ಮಾಡಿದ್ರೆ, ಸಮೂಹ ಮಾಧ್ಯಮಗಳು ಅದನ್ನು ಮಾಡಿದ್ರೆ, janapada ಕಲಾವಿದರು ತಮ್ಮ ಮಕ್ಕಳಿಂದ, ತಮ್ಮ ಮೊಮ್ಮಕ್ಕಳಿಂದ ಈ ಕಲೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಕೆಲಸವನ್ನು ಅವರು ಇನ್ನೂ ಹೆಚ್ಚು ಉತ್ಸಾಹದಾಯಕವಾಗಿ ಮಾಡ್ತಾರೆ ಅಂದರೆ ತಪ್ಪಲ್ಲ.
ಇದೇ ದಿಕ್ಕಿನಲ್ಲಿ ಸ್ವಲ್ಪ ಆಲೋಚನೆ ಮಾಡಿ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಈಗೇನು ಮಾಡಿದ್ವಿ, ಈಗ ಕಳೆದ 2 ಬಾರಿ 4ನೇ ಶನಿವಾರ ಒಂದು ಕೃಷಿ ಸಂತೆ ಅಂತ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ಅಂದರೆ ನಗರವಾಸಿಗಳಿಗೂ ಮತ್ತೆ ನಮ್ಮ ಗ್ರಾಮೀಣ ಭಾಗದ ಜನರನ್ನು ಒಂದು ವೇದಿಕೆಯಲ್ಲಿ ತಂದು ಅವರಲ್ಲಿ ಆ ಸಂವಹನವನ್ನು ಏರ್ಪಡಿಸೋದು, ಅವರ ಆ ಬಾಂಧವ್ಯವನ್ನು ವೃದ್ಧಿ ಮಾಡೋದು, ಅವರ ಕಲೆಗಳನ್ನು ಇವರು ಗುರುತಿಸಿ ಪ್ರೋತ್ಸಾಹಿಸೋಕ್ಕೆ ಒಂದು ಅವಕಾಶ ಮಾಡಿಕೊಡಲಿ ಅಂತೇಳಿ ಕೃಷಿ ವಿಶ್ವವಿದ್ಯಾನಿಲಯದ ವತಿಯಿಂದ ಯಾವುದೇ ಆಡಂಬರ ಇಲ್ಲದೆ ರಸ್ತೆ ಮೇಲೆ ನಮ್ಮ ಪದಾರ್ಥಗಳನ್ನು ಮಾರಾಟ ಮಾಡೋದು, ಮತ್ತು ಗ್ರಾಮೀಣ ಭಾಗದಿಂದ ಬಂದಿರುವಂಥ ವಸ್ತುಗಳನ್ನು ಹೆಚ್ಚು ಹೆಚ್ಚು ಈ ನಗರ ಪ್ರದೇಶದ ವಾಸಿಗಳಿಗೆ ತಲುಪಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈಗ ಅದನ್ನು ಪ್ರಾರಂಭ ಆಗಿದೆ. ಇದಾದ ನಂತರ ಇವತ್ತು ನನಗನ್ಸಿದ್ದೇನು ಅಂದರೆ, ನಾವು ಕೃಷಿ ಮೇಳ ಅಂತೇಳಿ ವರ್ಷಕ್ಕೊಂದ್ಸಲ ನವೆಂಬರ್ ತಿಂಗಳಲ್ಲಿ ಮಾಡ್ತೀವಿ. ಸಾಕಷ್ಟು ಜನ ಇಲ್ಲಿರೋರು ನೋಡಿರ್ಬೋದು, GKVK ಅಂತೇಳಿ ಬೆಂಗಳೂರಿನಲ್ಲಿದೆ. ಸುಮಾರು 4 ದಿನಕ್ಕೆ 17ರಿಂದ 20 ಲಕ್ಷ ಜನ ಅಲ್ಲಿ ಭಾಗವಹಿಸ್ತಾರೆ. ಆದರೆ ಇಷ್ಟು ದಿನ ಯಾಕೆ ನಾವು ಹಿಂದುಳಿದ್ವಿ ಅನ್ನೋದು ನನಗೂ ಅರ್ಥ ಆಗಿಲ್ಲ. ಈ ಬಾರಿ ನಮ್ಮ 4 ದಿನ ನಡೆಯುವಂಥ ಕೃಷಿ ಮೇಳದಲ್ಲಿ ಮಧ್ಯಾಹ್ನ 11 ಗಂಟೆಯಿಂದ 1 ಗಂಟೆವರೆಗೂ ವೇದಿಕೆ ಕಾರ್ಯಕ್ರಮವಾಗಿ ಈ ಜನಪದ ಕಲಾವಿದರುಗಳನ್ನು ಕರೆದು ಆ ಕೃಷಿ ಮೇಳದಲ್ಲಿ ನಿಮ್ಮಿಂದ ಈ ಕಲೆಯನ್ನು ಪ್ರದರ್ಶನ ಮಾಡುವಂಥ ಒಂದು ಕಾರ್ಯವನ್ನು ಈ ಬಾರಿ ಕೃಷಿ ಮೇಳದಲ್ಲಿ ನಾನು ಮಾಡಬೇಕು ಅಂತೇಳಿ ಅದನ್ನು ನಿರ್ಧಾರ ಮಾಡಿದ್ದೀನಿ. ಅದನ್ನು ಈ ಬಾರಿ ಯಶಸ್ವಿಯಾಗಿ ಕಾಂತರಾಜ್ ಅಂತವರು ಅಥವಾ ಜನಪದ ಅಕಾಡೆಮಿಗಳು, ನಮಗದ್ರ ಬಗ್ಗೆ ಹೆಚ್ಚು ಜ್ಞಾನ ಇಲ್ಲದೇ ಇದ್ದರು ಅಂತ ವಿದ್ವಾಂಸರುಗಳ ಜೊತೆ ಕೂತು ಕಲಿತು ಅವ್ರ ಜೊತೆ ಚರ್ಚೆ ಮಾಡಿ ಅದೊಂದು ಅವಕಾಶವನ್ನು ಮಾಡಿ ಆ ಏನು 17 ಲಕ್ಷ ಜನ ಬರ್ತಾರೆ ಅಷ್ಟು ಜನನೂ ಇದನ್ನು ನೋಡಿ ಪ್ರೋತ್ಸಾಹಿಸುವಂಥ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋಣ ಅನ್ನೋವಂಥ ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ಸದ್ಯದಲ್ಲೇ ಈ ಬಾರಿ ನವೆಂಬರ್ 14ರಿಂದ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಜನಪದವನ್ನು ನನ್ನ ಕೃಷಿ ಮೇಳದ ಭಾಗವನ್ನಾಗಿ ಮಾಡಿಕೊಳ್ಳೋಣ ಅನ್ನೋವಂಥ ಒಂದು ಅಭಿಲಾಷೆ ನನಗಿದೆ. ಅದಕ್ಕೆ ಹಲವಾರು ಕಲಾವಿದರುಗಳಿದ್ದೀರ, ಅದಕ್ಕೆ ಬೇಕಾದಂಥ ಒಂದಷ್ಟು ಮಾಹಿತಿಯನ್ನು ಕೊಡೋದ್ರ ಜೊತೆಗೆ ಅದನ್ನು ನಡೆಸ್ಕೊಡುವಂಥ ಒಂದು ಕೆಲಸವನ್ನು ಮಾಡಿಕೊಟ್ರೆ ನಮ್ಮ ಕೃಷಿ ಮೇಳಕ್ಕೂ ಸಾರ್ಥಕತೆ ಬರುತ್ತೆ, ಬೇರೆ ಜನಗಳನ್ನು ಅದನ್ನು ಯಶಸ್ವಿಯಾಗಿ ತಲುಪ್ಬೋದು ಅನ್ನುವಂಥ ಭಾವನೆ ನನಗಿದೆ. ಇದ್ರ ಜೊತೆಗೆ ಈ ಬಾರಿ ಅದೇ ಕೃಷಿ ಮೇಳದಲ್ಲಿ ಜನಪದ ಅಕಾಡೆಮಿ ಅಥವಾ ಬೇರೆ ಸಂಘ ಸಂಸ್ಥೆಗಳವರ ವತಿಯಿಂದ ಒಬ್ಬ ಅತ್ಯುತ್ತಮ ರಾಜ್ಯ ಮಟ್ಟದ ಜನಪದ ಕಲಾವಿದರನ್ನು ಗುರುತಿಸಿ ಅವರನ್ನು ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಸಹ ಆ ದಿನ ನಾನು ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಮಾಡ್ತಾ ಇರೋ ಉದ್ದೇಶ ಇವತ್ತು ನಿಮಗೆ ಗೊತ್ತಿದೆ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಹಿರಿಮೆಯನ್ನು ಗರಿಮೆಯನ್ನು ಮೇಲೆ ತಂದರು ಅಂತೇಳಿ ಕ್ರೀಡಾಲೋಕದಲ್ಲಿ ಕೊಡ್ತಾರೆ.
ಚಿತ್ರಲೋಕದಿಂದ ಕೊಡ್ತಾರೆ, ಅವ್ರನ್ನೆಲ್ಲ ಸನ್ಮಾನಿಸ್ತಾರೆ. ಬಟ್ ಅವ್ರು ಆರ್ಥಿಕವಾಗಿ ಸಬಲರಾಗಿರ್ತಾರೆ, ಆರ್ಥಿಕವಾಗಿ ಸದೃಢರಾಗಿರ್ತಾರೆ. ಅವರನ್ನೇ ಮತ್ತೆ ಗುರುತಿಸಿ ಪ್ರೋತ್ಸಾಹಿಸ್ತಾ ಇದ್ದೀವಿ ಅಂತ ಸಂದರ್ಭದಲ್ಲಿ ಈ ರೀತಿಯಾದಂಥ ಕಲೆಗಾರರನ್ನು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿ ಅವರು ಈ ದೇಶದ ಹೆಮ್ಮೆ, ಈ ದೇಶದ ಆಸ್ತಿ ಅನ್ನುವಂಥ ಭಾವನೆಯನ್ನು ತಂದು ಅವರುಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವಂಥ ಕೆಲಸ ನಡೀಲಿ ಇನ್ನು ಮುಂದೆ ಅಂತ ಹೇಳಿ ನನಗೆ ಈ ಸಮಯದಲ್ಲಿ ಹೆಚ್ಚು ಮಾತಾಡಲಿಕ್ಕೆ ಅವಕಾಶ ಇಲ್ಲ. ಮಾಸ್ಟರ್ ಹಿರಣ್ಣಯ್ಯ ಅವರು ತಮ್ಮ ನಾಟಕದಲ್ಲಿ ಒಂದು ಮಾತು ಹೇಳ್ತಾರೆ, ಕಣ್ಮುಚ್ಚುವ ಮುನ್ನ ಕಣ್ತೆರೆಯಿರಿ ಅಂತ. ಅದೇ ರೀತಿ ಈ ಕಲೆ ನಶಿಸಿ ಹೋಗೋದಕ್ಕಿಂತ ಮುಂಚೆ, ಈ ಸಂಸ್ಕೃತಿ ನಾಶ ಆಗೋದಕ್ಕಿಂತ ಮುಂಚೆ ನಾವೆಲ್ಲ ಕಣ್ತೆರೆಯೋಣ, ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಿನ ಪರಂಪರೆಗೆ ಇದನ್ನು ಬಿಟ್ಟೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನನ್ನು ಕರೆದು ಈ ಸಂದರ್ಭದಲ್ಲಿ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕಾಂತರಾಜು ಮತ್ತು ಅವರ ಎಲ್ಲ ಸಹೋದ್ಯೋಗಿಗಳಿಗೂ ಮತ್ತು ನನ್ನ ಎಲ್ಲ ಜನಪದ ಕಲಾವಿದರುಗಳಿಗೂ ಸಹ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಚೆಲ್ಲಿದರು ಮಲ್ಲಿಗೆಯ ಬಾಣಸುರೇರಿ ಮ್ಯಾಲೆ.